ನಮ್ಮ ಜನತಾ ಹೇಳಿ ಅಧ್ಯಕ್ಷರು ನಮ್ಮ ಬಿ ಜೆ ಪಿ ಈಗಾಗಲೇ ಜಗದೀಶ್ ಶೆಟ್ಟರ್ ಸಾಹೇಬರು ತಮ್ಮ ಎಲ್ಲ ಶೋ ತಮ್ಮ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ತಮ್ಮ ಚಿಕ್ಕದಾಗಿ ಎಲ್ಲ ಹೇಳಿದ್ದಾರೆ ಅವರು ಹೆಚ್ಚಿಗೆ ಯಾಕಂದರೆ ವಿರೋಧ ಪಕ್ಷದವರು ಬರೀ ಕುತಂತ್ರವಾದಿರುವುದು ನಾನು ಬಹಳ ಹುಷಾರಾಗಿ ಚುನಾವಣೆ ಹೆಚ್ಚಾಗಿ ಯಾಕಂದ್ರೆ ನಾವು ಚುನಾವಣೆಯಲ್ಲಿ ಪೀಸ್ ಮಾಡಿ ಬೆಂಗಳೂರಿಗೆ ನಾಳೆ ಇಟ್ಕೊಂಡು ಭರವಸೆ ಮಾಡೋದಕ್ಕೆ ನಾಳೆ ಬರುವ ಇಪ್ಪತ್ನಾಲ್ಕನೇ ತಾರೀಕರೆಗೆ ನಾವು ಮಾತಾಡೋಣ ಸಂಕಲ್ಪ ಮಾಡಿದ್ದೇನೆ ಬಂದು ನಮಗೆ ಅದು ಅಂತ ಮಾತಾಡಲು ಮಾತಾಡ್ತೀನಿ ಹೊರಗಿನವರು ಅದಕ್ಕಿಂತ ಹೋಗಿ ಹೊರಗಿಂದ ಕಾನಾಪುರ ಅಂದರೆ ಕರಾವಳ ಈಗ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ನಮ್ಮ ಈ ಬೆಂಗಳೂರಿನ ಸದಸ್ಯರು ನಮ್ಮ ಮನೆಯಲ್ಲೇ ನಾನು ಖೋಕಾದ ನೋಡು ಸದಸ್ಯರು ಬೆಂಗಳೂರು ಹಾಕ್ತಾನೆ ನಾನು ಖೋಕಾದ ಹಾಕ್ತಾನೆ ನಾನು ಅವರು ಉದ್ಯೋಗ ಏನೋ ಅವಕಾಶ ಮನೆ ಮಾಡಿದ ಆ ಊರ ನಾವು ಅಗತ್ಯದ ಊರ ನಮ್ಮ ಅದಕ್ಕೆ ದಯವಿಟ್ಟು ಅವ್ರ ಸಹ ಹಕಶಿಂದ ಮಾತಾಡುತ್ತಾ ಈಗಿನ ಸ್ಥಳೀಯ ಕಾಂಗ್ರೆಸ್ ಪಕ್ಷದ ಒಂದು ಮಹಿಳಾ ಪ್ರತಿಭೆಯಾಗಿ ಮಂತ್ರಿ ಮಾತಾಡುವಂಥ ಶೈಲಿ ನಮ್ಮ ಮುಖ್ಯಮಂತ್ರಿಯಾಗಿ ಹತ್ತಾರು ಬಾರಿ ಮಂತ್ರಿಯಾಗಿ ಮುಖ್ಯಮಂತ್ರಿ ಶೈಲಿ ನೀವು ಕಂಪೇರ್ ಮಾಡಿ ಮಾಡಿ ಹಿನ್ನೆಲೆ ಬಂದಂಥ ಹಾಜಿ ಎಲ್ಲ ನೋಡ್ಕೊಂಡು ನೀವು ಶ್ರೀಮಂತಿಸಬಹುದು ನೀವು ತೃಪ್ತಿ ಒಂದು ನಿಮ್ಮ ತುರ್ತು ಅಂತ ಹೇಳೋದಕ್ಕೆ ಶಕ್ತಿ ನನಗಿಲ್ಲ ನೀವು ಎಲ್ಲರೂ ಬಿ ಜಿ ಪಿ ಕಾಲಕ್ಕೆ ಕೆಲಸ ಮಾಡಿದರೆ ನಿಮ್ಮ ಕೈಗ ನಾನು ನಿಮಗೆ ಹಿಂಗೆ ಹಾಗೆ ಮಾಡಿ ಹೇಳುವಂತ ವಿಷಯ ಪ್ರಸ್ತಾವ ಮಾಡ್ತೀನಿ ಈ ಚುನಾವಣೆ ಹತಾಶ ಮಾಡುವಂತ ಕಾಂಗ್ರೆಸ್ ಪಕ್ಷವಾಗಿ ಹೋಗಿದೆ ಒಂದು ದೇಶದಲ್ಲಿ ನರೇಂದ್ರ ಮೋದಿ ಅವರ ವ್ಯಕ್ತಿತ್ವ ಮುನ್ನ ದೂರ ಕತ್ತಲಲ್ಲಿ ಕಾಂಗ್ರೆಸ್ ಗೊತ್ತಾಗ ಅವರು ನಲವತ್ತ ಸೀಟು ಭಾಳ ಮ್ಯಾಕ್ಸಿಮ್ ಐವತ್ತೊಳಗೀಟ್ ಹೋಗ್ತವ್ರು ಅಂದರೆ ಐವತ್ತು ಬಂದಂತ ಅವರು ಈ ದೇಶದಲ್ಲಿ ಹೋದಂಥ ಕನ್ನಡದಲ್ಲಿ ಮಾತ್ರ ಕಾಂಗ್ರೆಸ್ಗಳು ಮತ್ತು ಹೈದರಾಬಾದಲ್ಲಿ ಕೆಲವು ದಿವಸ ಅದು ಚೇಂಜ್ ಆಗುತ್ತೆ ಕರ್ನಾಟಕ ಪಾರ್ಲಿಮೆಂಟ್ ಏನು ಬೇಕಾಗುತ್ತೆ ಅದಕ್ಕೆ ದಯವಿಟ್ಟು ನಾವು ಆ ಗ್ಯಾರಂಟಿ ಬೋಕಸ್ ಸ್ಕೀಮ್ ಸೆಂಟ್ರಲ್ ಸ್ಕೀಮ್ ಪ್ಲಾನ್ಸ್ ಕೇಳಿ ಯಾಕಂದ್ರೆ ದೇಶದ ಫ್ರೀ ಸ್ಕೀಮ್ ಅವ ಡೇಂಜರ್ ಫ್ರೀ ಸ್ಕೀಮ್ ಅನ್ನೋದು ಪಾಕಿಸ್ತಾನ ಫ್ರೀಮೆಂಟರ್ ಕರೆಸೋದು ನಾವು ಅಂತ ಹೇಳೋದು ಬಿ ಡಿ ನಮ್ಮ ಭಾರತೀಯ ಜನತಾ ಪಕ್ಷ ಭಾಳ ಒಳ್ಳೆಯ ಸಂಭಾವಿತ ಮತ್ತು ಮುಂದುವರೆನ ಕ್ರಮ ಅಂತ ವ್ಯಕ್ತಾರೆ ಮತ್ತು ನಿನ್ನೆ ನರೇಂದ್ರ ಮೋದಿ ಅವರು ತಮ್ಮ ನಮ್ಮ ಅಮ್ಮ ಪುರಾಣ ಸಾತಿ ಒಬ್ಬರಾಕಿ ಅಷ್ಟು ಪುರಾಣ ಸಾಥಿ ಅಂದರೆ ಸರ್ ನಮ್ಮ ಪುರಾಣ ನಮ್ಮ ಸಂಘಟನೆ ಬಂದಂಥ ವ್ಯಕ್ತಿ ಹೇಳಿದ್ರೆ ಅವರ ಸಂಘ ಆರ್ ಎಸ್ ಎಸ್ ಬಿ ಜೆ ಪಿ ಅದ ಹರಿ ಕಾರ್ಯಕರ್ತರನ್ನ ಮುಂದೆ ಹೇಳೋದು ಅದರತ್ತ ಪ್ರಧಾನಮಂತ್ರಿ ಅಧ್ಯಕ್ಷ ಅವ್ರು ಕ್ಯಾಬಿನೆಟ್ ಮಂತ್ರಿಯನ್ನು ನೋಡೋಕೆ ವಿಶೇಷ ಗ್ರಾಮ ಲಕ್ಷ ಹೆಚ್ಚಿನ ಕೆಲಸ ಮಾಡಿ ಉಪಯೋಗ ಮಾಡ್ಕೊಂಡು ಹೆಚ್ಚಿಗೆ ಮಾತಾಡದೆ ನೀವೆಲ್ಲರೂ ಜೆಗೀಸ್ ಸೆಂಟರ್ ವಾಶ್ ಕೊಟ್ಟು ಇವಳಿತ ನೀವಳಿತ